ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back my YouTube channel. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗ ಕಳೆದ ಫೆಬ್ರವರಿ ತಿಂಗಳಲ್ಲಿ ಗ್ರೂಪ್ ಸಿಗೆ ಸಂಬಂಧಿಸಿದ ಹಾಗೆ ಭೂಮಾಪಕರ ಅಂದರೆ ಲ್ಯಾಂಡ್ ಸರ್ವೇಯರ್ ಹುದ್ದೆಗಳಿಗೆ ನೇಮಕ ಒಂದು ಪ್ರಕಟಣೆಯನ್ನು ಬಿಡುಗಡೆ ಮಾಡಿತ್ತು ಫೆಬ್ರವರಿ ತಿಂಗಳಲ್ಲಿ. ಸೊ ಇದೀಗ ಅದಕ್ಕೆ ಹೆಚ್ಚುವರಿ ಹುದ್ದೆಗಳನ್ನು ಸೇರಿಸಿ ಮತ್ತೆ ಹೊಸ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ಒಟ್ಟಾರೆಯಾಗಿ ಎಚ್ ಕೆ ಅಭ್ಯರ್ಥಿಗಳಿಗೆ ಅಂದರೆ ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳು ನೂರ ತೊಂಬತ್ತು ಹುದ್ದೆಗಳಿಗೆ ಮತ್ತು ಆರ್ ಪಿ ಸಿ ಉಳಿಕೆ ಮೂಲ ವೃಂದದ ಅಭ್ಯರ್ಥಿಗಳಿಗೆ ಐದು ನೂರ ಅರವತ್ತು ಹುದ್ದೆಗಳಿಗೆ ಈಗ ಒಟ್ಟಾರೆಯಾಗಿ ಆನ್ಲೈನ್ ಅರ್ಜಿಯನ್ನು ಮತ್ತೆ ಅರ್ಜಿ ಸಲ್ಲಿಸಲು ಬಿಟ್ಟಿದ್ದಾರೆ. ಸೊ ಇದರ ಬಗ್ಗೆ ಒಂದು ಸಂಪೂರ್ಣವಾದ ವಿವರಣ ವಿವರವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇದೇ ಮೊದಲು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಅಧಿಸೂಚನೆಯನ್ನ ಕೆ ಪಿ ಎಸ್ ಸಿ ಇಂದ ಬಿಡುಗಡೆ ಪತ್ರಿಕಾ ಪ್ರಕಟಣೆಯನ್ನ ಮಾಡಿದ್ದಾರೆ ಅವರು. ಆಯೋಗವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗ್ರೂಪ್ ಸಿ ವೃಂದದ ಭೂಮಾಪನ ಕಂದಾಯ ವ್ಯವಸ್ಥೆ ಭೂ ದಾಖಲೆಗಳ ಇಲಾಖೆಯಲ್ಲಿನ ಭೂಮಾಪಕರು ಉಳಿಕೆ ಮೂಲ ವೃಂದದ ಎರಡು ನೂರ ಅರವತ್ನಾಲ್ಕು ಹುದ್ದೆಗಳು, ಅಂದ್ರೆ ಮೊದಲು ಫೆಬ್ರವರಿ ತಿಂಗಳಲ್ಲಿ ಏನವರು ಆನ್ಲೈನ್ ಅರ್ಜಿಯನ್ನು ಕರೆದಿದ್ರು ಅವಾಗ ಎರಡು ನೂರ ಅರವತ್ನಾಲ್ಕು ಹುದ್ದೆಗಳಿಗೆ ಮತ್ತು ಹೈದರಾಬಾದ್ ಕರ್ನಾಟಕದ ಸ್ಥಳೀಯ ವೃಂದದ ನೂ ನೂರು ಹುದ್ದೆಗಳ ಒಂದು ನೇಮಕಾತಿಗೆ ಸಂಬಂಧಿಸಿದ ಹಾಗೆ ಅಧಿಸೂಚನೆಯನ್ನ ಇಪ್ಪತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೊರಡಿಸಿದ್ರು. ಸೊ ಇದೀಗ ಏನಪ್ಪಾ ಅಂತಂದ್ರೆ ಪ್ರಸ್ತುತ ಜಾರಿಯಲ್ಲಿರ್ತಕ್ಕಂತಹ ಮೀಸಲಾತಿಗಳ ಅನ್ವಯ ನೇಮಕಾತಿ ಪ್ರಾಧಿಕಾರಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ ಇಲ್ಲಿ ದಿನಾಂಕ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೆಚ್ಚುವರಿಯಾಗಿ ಅವರು ಎಷ್ಟು ಹುದ್ದೆಗಳನ್ನು ಸೇರಿಸಿದ್ದಾರೆ ಇಲ್ಲಿ ಎರಡು ನೂರ ತೊಂಬತ್ನಾಲ್ಕು, ಅಂದ್ರೆ ಮೊದಲು ಎರಡು ನೂರ ಅರವತ್ನಾಲ್ಕು ಹುದ್ದೆಗಳು ಪ್ಲಸ್ ಈಗ ಎರಡು ನೂರ ತೊಂಬತ್ತಾರು ಹುದ್ದೆಗಳು, ಒಟ್ಟಾರೆಯಾಗಿ ಉಳಿಕೆ ಆರ್ ಪಿ ಸಿ ವಿದ್ಯಾರ್ಥಿ ಅಭ್ಯರ್ಥಿಗಳಿಗೆ ಐದು ನೂರ ಅರವತ್ತು ಹುದ್ದೆಗಳು ಇದನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ. ಸೊ ಎಚ್ ಕೆ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಮತ್ತೆ ತೊಂಬತ್ತು ಹುದ್ದೆಗಳಿಗೆ ಆನ್ಲೈನ್ ಅರ್ಜಿಯನ್ನ ಸೇರ್ಪಡೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಆರ್ ಪಿ ಸಿ ಅಭ್ಯರ್ಥಿಗಳಿಗೆ ಐದು ನೂರ ಅರವತ್ತು ಹುದ್ದೆಗಳಿಗೆ ಮತ್ತು ಇಲ್ಲಿ ಎಚ್ ಕೆ ಅಭ್ಯರ್ಥಿಗಳು ನೂರ ತೊಂಬತ್ತು ಹುದ್ದೆಗಳಿಗೆ ಈ ಸದ್ಯಕ್ಕೆ ಆನ್ಲೈನ್ ಅರ್ಜಿಯನ್ನ ಕರೆದಿದ್ದಾರೆ. ಸೊ ಇದಕ್ಕೂ ಇನ್ನೊಂದು ಏನಪ್ಪಾ ಅಭ್ಯರ್ಥಿಗಳಿಗೆ ಒಂದು ಬಿಗ್ ಅಪ್ಡೇಟ್ ಅಂತಂದ್ರೆ ವಯೋಮಿತಿಯಲ್ಲಿ ಸಡಲಿಕೆಯನ್ನ ಮಾಡಿದ್ದಾರೆ. ಸೊ ಈ ಹಿಂದೆ ಏನಿತ್ತು ವಯೋಮಿತಿಯ ಒಂದು ಕ್ರೈಟೇರಿಯಾ, ಅದಕ್ಕೆ ತಕ್ಕಂತೆ ಈಗ ಮೂರು ವರ್ಷಗಳ ಎಲ್ಲಾ ವರ್ಗದವರಿಗೂ ಕೂಡ ಸಡಲಿಕೆಯನ್ನ ಮೂರು ವರ್ಷಗಳ ಸಡಲಿಕೆಯನ್ನು ಕೊಟ್ಟಿದ್ದಾರೆ ಅವರಿಲ್ಲಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಹಿಂದೆ ಇಪ್ಪತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಧಿಸೂಚನೆ ಹೊರಡಿಸಿದ್ರಲ್ಲಿ ಜಿ ಎಂ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷಗಳಿತ್ತು. ಸೊ ಇಲ್ಲಿ ಪ್ರವರ್ಗ two A, two B, three A, third B ಅಭ್ಯರ್ಥಿಗಳು ಮೂವತ್ತೆಂಟು ವರ್ಷಗಳ ಒಂದು ವಯೋಮಿತಿ ಗರಿಷ್ಠವಾಗಿತ್ತು ಮತ್ತು S C S T category one ಅಭ್ಯರ್ಥಿಗಳು ನಲವತ್ತು ವರ್ಷ ಇತ್ತು. ಸೊ ಇದೀಗ ಏನಪ್ಪಾ ಅಂತಂದ್ರೆ ಅಂತ ಅಭ್ಯರ್ಥಿಗಳಿಗೆ ಒಟ್ಟು ಮೂರು ವರ್ಷಗಳ ಒಂದು ವಯೋಮಿತಿ ಸಡಲಿಕೆಯನ್ನು ಅವರು ಮಾಡಿರ್ತಾರೆ ಇಲ್ಲಿ. ಸೊ ಇಲ್ಲಿ ಸಾಮಾನ್ಯ ಅಭ್ಯರ್ಥಿಯ ಒಂದು ಅಭ್ಯರ್ಥಿ ಆಗಿದ್ರೆ ಅವರಿಗೆ ಮೂವತ್ತೆಂಟು ವರ್ಷಗಳ ಕಾಲ ಒಂದು ಗರಿಷ್ಠ ವಯೋಮಿತಿ ಇಟ್ಟಿದ್ದಾರೆ. ಹಾಗೆ two A, two B, third B ಅಭ್ಯರ್ಥಿಗಳು ನಲವತ್ತೊಂದು ವರ್ಷಗಳ ವಯೋಮಿತಿ ಗರಿಷ್ಠ ವಯೋಮಿತಿ ಇದೆ. ಅದೇ ರೀತಿ S C S T category ಅವರು ನಲವತ್ಮೂರು ವರ್ಷಗಳು ಇದೆ. ಒಟ್ಟಾರೆಯಾಗಿ ಮೂರು ವರ್ಷಗಳ ಒಂದು ವಯೋಮಿತಿ ಸಡಲಿಕೆಯನ್ನ ಮಾಡಿದ್ದಾರೆ. ಸೊ ಇನ್ನು ಯಾರೆಲ್ಲ ಕಳೆದ ಬಾರಿ ನೀವು ಈ ಒಂದು ಆನ್ಲೈನ್ ಅರ್ಜಿಯನ್ನ ಹಾಕಲು ವಂಚಿತರಾಗಿದ್ದರು, ಸೊ ಅಂತ ಅಭ್ಯರ್ಥಿಗಳು ಯಾರೆಲ್ಲ ಇದ್ದೀರಿ, ಈ ಒಂದು ಏಜ್ ಕ್ರೈಟೇರಿಯಲ್ಲಿ ಬರ್ತಕ್ಕಂಥ ಅಭ್ಯರ್ಥಿಗಳು ನೀವು ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಸೊ ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಒಂದು ಡೇಟ್ ಅನ್ನು ನೀವು ನೋಡೋದು ಪ್ರಾರಂಭ ದಿನಾಂಕ ನೀವು ನೋಡಿದ್ರೆ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅಂದ್ರೆ ನಾಳೆಯಿಂದ ಪ್ರಾರಂಭ ಆಗುತ್ತೆ. ಇದು ಕೊನೆಯ ದಿನಾಂಕ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಇರುತ್ತೆ. ಅಂದ್ರೆ ಒಟ್ಟು ಸುಮಾರು ಹದಿನೈದು ದಿನಗಳ ಕಾಲ ಒಂದು ಕಾಲಾವಕಾಶವನ್ನ ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಿಲ್ಲವೋ ಬೇಗ ಬೇಗನೆ ಅರ್ಜಿಯನ್ನ ಸಲ್ಲಿಸಿ ಅಂತ ಹೇಳ್ತಾ, ಇನ್ನು ಇದಕ್ಕೆ ಹೆಚ್ಚಿನ ನೀವು ಏನಾದರೂ ಮಾಹಿತಿ ಬೇಕು, ನಿಮ್ಮ ಒಂದು ಇದಕ್ಕೆ ಹಳೆಯ ನೀವು ಅಧಿಸೂಚನೆಯನ್ನ ನೋಡ್ಕೊಳ್ಬಹುದು. ಹಳೆಯ ಒಂದು ಅಧಿಸೂಚನೆ ಇದು ಉಳಿಕೆ ಮೂಲ ವೃಂದಕ್ಕೆ ಸಂಬಂಧಿಸಿದಂತ ಒಂದು ಅಧಿಸೂಚನೆ ಆಗಿದೆ. ಈ ಹುದ್ದೆಗಳು ಲ್ಯಾಂಡ್ ಸರ್ವೇಯರ್ ಹುದ್ದೆಗಳು ಗ್ರೂಪ್ ಸಿ ಗೆ ಒಳಪಡ್ತವೆ. ಸೊ ಇದರ ಒಂದು ವೇತನ ಶ್ರೇಣಿ ಏನಿರುತ್ತೆ ಅಂದ್ರೆ ಇಪ್ಪತ್ತ್ ಮೂರು ಸಾವಿರದ ಐದ್ನೂರಿಂದ ನಲವತ್ತೇಳು ಸಾವಿರದ ಆರುನೂರ ಐವತ್ತು ಆಗಿರುತ್ತೆ. ಸೊ ಈ ಒಂದು ಡೇಟ್ ಏನಾಗಿದೆ, ಚೇಂಜ್ ಆಗಿದೆ. ಅಂದ್ರೆ ಇದು ಹಳೆಯ ಒಂದು ಅಧಿಸೂಚನೆಯಲ್ಲಿ ಇರ್ತಕ್ಕಂತಹ ಡೇಟ್ ಇದಾಗಿದೆ. ಈ ಒಂದು ಶೈಕ್ಷಣಿಕ ವಿದ್ಯಾರ್ಹತೆ ನೀವು ನೋಡೋದಾದ್ರೆ ಇಲ್ಲಿ ಪಿ ಯು ಸಿ ಹಂತದ ಒಂದು ಈಕ್ವಲೆಂಟ್ ಆಗಿರ್ತಕ್ಕಂಥ ಸೈನ್ಸ್ ಅಲ್ಲಿ ನೀವು ಪಾಸ್ ಆಗಿರ್ಬೇಕಾಗಿರುತ್ತೆ. ಇಲ್ಲಿ ಶೇಕಡ ಅರವತ್ತಕ್ಕಿಂತ ಕಡಿಮೆ ಇಲ್ಲಾರದಂತಹ ಅಭ್ಯರ್ಥಿಗಳು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಅಂದ್ರೆ ಪಿ ಯು ಸಿಯಲ್ಲಿ ನೀವು ಸೈನ್ಸ್ ಮಾಡಿರ್ಬೇಕಾಗಿರುತ್ತೆ. ಇಲ್ಲಿ ಇದರ ಒಂದು ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ ನೀವು ನೋಡಿದ್ರೆ ಇಲ್ಲಿ ಪೇಪರ್ ಒಂದು, ಪೇಪರ್ ಎರಡು, ಎರಡು ಪತ್ರಿಕೆಗಳು ಇರ್ತವೆ. ಪ್ರತಿ ಪತ್ರಿಕೆಯು ಕೂಡ ಎರಡ್ನೂರು ಅಂಕಗಳನ್ನ ಹೊಂದಿರುತ್ತೆ. ಎರಡು ಗಂಟೆಗಳ ಒಂದು ಅವಧಿಗೆ ಪರೀಕ್ಷೆ ನಡೀತಕ್ಕಂಥದ್ದು. ಒಂದು ಸಾಮಾನ್ಯ ಪತ್ರಿಕೆ ಜನರಲ್ ಪೇಪರ್ ಇರುತ್ತೆ, ಇನ್ನೊಂದು ಸ್ಪೆಸಿಫಿಕ್ ಪೇಪರ್ ನಿರ್ದಿಷ್ಟ ಪತ್ರಿಕೆ ಇರುತ್ತೆ ಇಲ್ಲಿ. ಸೊ ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅನ್ನೋದಾದ್ರೆ ಈ ಒಂದು ನೋಟಿಫಿಕೇಶನ್ ಅನ್ನ ಒಂದು Whatsapp ಗ್ರೂಪ್ ಅಲ್ಲಿ ಶೇರ್ ಮಾಡಿರ್ತೀನಿ. ಸೊ ನೀವು ಅಲ್ಲಿ ಕೂಡ ನೋಡ್ಕೊಳ್ಬೋದು. ಈ ರೀತಿಯಾಗಿ ಈ ಒಂದು ಭೂ ಸರ್ವೇಯರ್ ಗೆ ಸಂಬಂಧಿಸಿದಂತಹ ಹೊಸ ಅಧಿಸೂಚನೆ ಆಗಿದೆ. ಇಲ್ಲಿ ಮುಖ್ಯವಾಗಿ ಮೂರು ವರ್ಷಗಳ ಒಂದು ವಯೋಮಿತಿ ಸಡಲಿಕೆ ಆಗಿರುತ್ತೆ ಮತ್ತು ಇನ್ನು ಇದಕ್ಕೆ ಹೆಚ್ಚು ಹುದ್ದೆಗಳನ್ನ ಸೇರ್ಪಡೆ ಮಾಡಿ ಆನ್ಲೈನ್ಗೆ ಅರ್ಜಿ ಕರೆದಿದ್ದಾರೆ. ಸೊ ಈ ಒಂದು ಆನ್ಲೈನ್ ಅರ್ಜಿ ಸಲ್ಲಿಸಲು ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಇರುತ್ತೆ. ಸೊ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಿಲ್ಲವೋ ಬೇಗ ಬೇಗನೆ ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ, ಈ ವಿಡಿಯೋ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.